ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 2 ಗಂಟೆ ಆಯ್ತು. ಊಟ ಎಲ್ಲ ಮಾಡಿ ಆಯ್ತು. ನಿನ್ನೆ ಮೀನು ಸಾರು ಇತ್ತು, ಒಣ ಮೀನಿನ ಸಾರು ಇತ್ತು. ಮನೆಯಲ್ಲಿ ಯಾರಿಲ್ಲ, ನಾನು ಮಾತ್ರ ಇರುದು. ಮತ್ತೆ ನಮ್ಮ ಮನೆಯ ಜೂಲಿ ಮತ್ತೆ ಜಾನಿ ಉಂಟು. ಅದೇ ರೀತಿ ನಿನ್ನೆ ರಾತ್ರಿ ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. 3 ದಿವಸ ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ಈಗ ಮಳೆವೆಲ್ಲ ಒಳ್ಳೆ ರೀತಿಯಲ್ಲಿ ಮೋಡ ಎಲ್ಲ ಕಪ್ಪ ಕಪ್ಪ ಆಗಿದೆ. ಅದೇ ರೀತಿ ಇವತ್ತು ಯಾವುದರ ಬಗ್ಗೆ ಮಾತಾಡೋದು ನನಗೆ ನೆನಪಾಯಿತು. ಇವತ್ತು ನಾವು belthaangadi ಬಗ್ಗೆ ಮಾತಾಡೋದು. belthaangadi ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಇವತ್ತು ನಾವು belthaangadi ಬಗ್ಗೆ ಮಾತಾಡೋದು. belthaangadi ಎಲ್ಲಿರುವುದು? ಭಾರತದ Karnataka ರಾಜ್ಯದ dakshina Kannada ಜಿಲ್ಲೆಯಲ್ಲಿ belthaangadi ತಾಲೂಕಲ್ಲಿ ಇರುವುದು. dakshina Kannada ಜಿಲ್ಲೆಯಲ್ಲಿ 9 ತಾಲೂಕುಂಟು. ಅದರಲ್ಲಿ ಒಂದು ತಾಲೂಕಾಗಿದೆ belthaangadi. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 108 ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಅಷ್ಟು ವೈಬಿರುವ ಒಂದು ಪ್ಲೇಸ್ ಆಗಿದೆ belthaangadi. ಬೆಳ್ತಂಗಡಿಯವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ, ಹಾಗೆ ಒಂದು ಲೈಕ್ ಅಂಡ್ ಶೇರ್ ಮಾಡಿ. belthaangadi ಕರೆಕ್ಟ್ ಲೊಕೇಶನ್ ಅಲ್ಲಿ ಧರ್ಮಸ್ಥಳ ಹೋಗುವ ದಾರಿಯಲ್ಲಿ ಇರುವುದು belthaangadi. belthaangadi dakshina Kannada ಜಿಲ್ಲೆಯಲ್ಲಿ 9 ತಾಲೂಕುಂಟು. ಅದರಲ್ಲಿ ಒಂದು ತಾಲೂಕಾಗಿದೆ belthaangadi. Belthangady town total area ಎಷ್ಟುಂಟು? 8.67 kilometre square ಅಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ? 108 ಮೀಟರ್ ಎತ್ತರದಲ್ಲಿ ಇರುವುದು ವೈಬಿರುವ ಒಂದು ಪ್ಲೇಸ್ ಆಗಿದೆ. belthaangadi ಯಾಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲೊಂದು ಕೋಟೆ ಉಂಟು, ಜಮಲ್ಬಾದ್ ಕೋಟೆ ಅಂತ, ಇಲ್ಲಾಂದ್ರೆ ಗಡೈ ಕಲ್ಲು ಅಂತ ಹೇಳ್ತಾರೆ. ಇದಕ್ಕೆ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ belthaangadi. Puttur ಇಂದ ಬೆಳ್ತಂಗಡಿಗೆ ಎಷ್ಟು ಕಿಲೋಮೀಟರ್ ಉಂಟು? 33 ಕಿಲೋಮೀಟರ್ ದೂರದಲ್ಲಿ ಇರುವುದು. ಮಂಗಳೂರಿಂದ 60 ಕಿಲೋಮೀಟರ್ ಇರುವುದು. ಬೆಂಗಳೂರಿಂದ 354 ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು belthaangadi.
ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಕೆಲವು ರೀತಿಯ ಟೆಂಪಲ್ಗಳು, ಸ್ಕೂಲ್ಗಳು, ಕಾಲೇಜುಗಳು, ಮತ್ತೊಂದು ಹೇಳ್ಬೇಕಾದ್ರೆ ಮಸೀದಿ, ಚರ್ಚ್, ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಅಷ್ಟು ಒಂದು ಸುಂದರವಾಗಿರೋ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಬೆಳ್ತಂಗಡಿಯವರು ಎಷ್ಟು ಜನ ಇದ್ದಾರೆ ಅಂತ ಆಯ್ ಅಂತ ಹೇಳ್ಬೇಕು, ಯಾಕಂದ್ರೆ ಅಲ್ಲಿಯ ಬಗ್ಗೆ ಸ್ವಲ್ಪ ಸ್ವಲ್ಪ ಗೊತ್ತುಂಟು ನನಗೆ, ಅಷ್ಟು ಗೊತ್ತಿಲ್ಲ. ಬೆಳ್ತಂಗಡಿಯಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ಮೈನ್ ಆಗಿ ತುಳು ಮಾತಾಡ್ತಾರೆ, ಮತ್ತೆ kannada, ಮತ್ತೆ ಕೊಂಕಣಿ, ಮತ್ತೆ ಬ್ಯಾರಿ ಭಾಷೆ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಒಂದು ಪ್ಲೇಸ್ ಆಗಿದೆ ಬೆಳ್ತಂಗಡಿ. ಬೆಳ್ತಂಗಡಿಯ ಹತ್ತಿರದ ಟೂರಿಸಂ ಪ್ಲೇಸ್ ಯಾವುದು? ಮಂಗಳೂರು, ಶೃಂಗೇರಿ, ಹೊರನಾಡು, ಧರ್ಮಸ್ಥಳ, ಇದೆಲ್ಲ ಹತ್ತಿರದ ಪ್ಲೇಸ್ ಆಗಿದೆ. ಇಲ್ಲೆಲ್ಲ ಟೂರಿಸಂ ಪ್ಲೇಸ್ ಇರೋದು. ಮತ್ತೆ ನಮ್ಮ ಬೆಳ್ತಂಗಡಿಯಲ್ಲಿ ಒಂದು ವಾಟರ್ ಫಾಲ್ಸ್ ಉಂಟು, ಅದು ಯಾವ ಹೆಸರು ನನಗೆ ಮರ್ತೋಯ್ತು, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಮತ್ತೊಂದು ಹತ್ತಿರದ ಜಿಲ್ಲೆಗಳು ಯಾವುದು? ಒಂದು ಕೇರಳದ ಕಾಸರಗೋಡು ಜಿಲ್ಲೆ, ಮತ್ತೆ ಚಿಕ್ಕಮಗಳೂರು, ಮತ್ತೆ ಉಡುಪಿ, ಕೆಲವು ರೀತಿಯ ಪ್ಲೇಸ್ ಹತ್ತಿರವಾಗಿ ಒಂದು ವೈಬಿರೋ ಒಂದು ಪ್ಲೇಸ್ ಆಗಿದೆ ಬೆಳ್ತಂಗಡಿ. ಬೆಳ್ತಂಗಡಿಯವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ. ಇವತ್ತಿನ ಮಿನಿ vlog ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ ಹೇಳ್ತಾ, ಒಳ್ಳೆ ರೀತಿಯಲ್ಲಿ ಮಳೆ ಬರ್ತದೆ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ.